ವಾಂತಿ ಬೇದಿ ಪ್ರಕರಣ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಿ, ಕರವೇ ಆಗ್ರಹ. ಕೆಂಭಾವಿ ಸಮೀಪದ ಮುದನೂರು ಗ್ರಾಮದಲ್ಲಿ ವಾಂತಿ ಬೇದಿ ಪ್ರಕರಣದಿಂದ ದಾಖಲಾದ ರೋಗಿಗಳ ಆರೋಗ್ಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ವಿಚಾರಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಬಸವರಾಜ ಅಂಗಡಿ ಮಾತನಾಡಿ, ಮುದನೂರು ಗ್ರಾಮದ ಜನತಾ ಕಾಲೋನಿಯಲ್ಲಿ ಉಲ್ಬಣಗೊಂಡ ವಾಂತಿ ಬೇದಿ ಪ್ರಕರಣ ಇದು ಪಂಚಾಯಿತಿಯ ಹಾಗೂ ಇಒ ಅವರ ನಿರ್ಲಕ್ಷ್ಯದಿಂದ ಗ್ರಾಮಸ್ಥರಿಗೆ ತೊಂದರೆಯಾಗಿದೆ. ಇದಕ್ಕೆ ನಿರ್ಲಕ್ಷ್ಯ ತೋರಿದವರ ವಿರುದ್ಧ ಸೂಕ್ತ ಕ್ರಮವಾಗಬೇಕು ಎಂದು ಹೇಳಿದರು. ಆಸ್ಪತ್ರೆಗೆ ದಾಖಲಾದವರಿಗೆ ಜ್ಯೂಸ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಿದ್ದನಗೌಡ ಮುದನೂರು, ಗೋಪಾಲ ಸಿಂಗ್ ಹಜೇರಿ, ಅಣ್ಣಯ್ಯ ಹೂಗಾರ್, ದೇವರಾಜ ನಗನೂರ್, ಶಿವರಾಜ ಅಶೋಕ್ ದೇಶಪಾಂಡೆ ಉಪಸ್ಥಿತರಿದ್ದರು.
ಏನು ಹೇಳ್ಬೇಕಂದ್ರೆ
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮುದ್ನೂರು ಕೆರೆ ಕೆ ಗ್ರಾಮದಲ್ಲಿ ಮತ್ತು ಹಾಗೂ ಜನತಾ ಕಾಲೋನಿ ಮುದ್ನೂರು ಇಲ್ಲಿ ಕಲುಷಿತ ನೀರು ಕುಡಿದು ಸುಮಾರು ಜನ ಅಸ್ವಸ್ಥಗೊಂಡು ಅವರನ್ನು ಈಗಾಗಲೇ ಕೆಂಭಾವಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದು, ಇನ್ನೂ ಕೆಲವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಶಾಪೂರು ಮತ್ತು ಯಾದಗಿರಿ, ಬಿಜಾಪುರಕ್ಕೆಲ್ಲ ಅವರನ್ನು ಕಳುಹಿಸಲಾಗಿದೆ. ಹೀಗಾಗಿ ಸುಮಾರು ಐವತ್ತರಿಂದ ಅರವತ್ತು ಜನಸಂಖ್ಯೆ ಈಗಾಗಿದೆ. ಇದಕ್ಕೆ ಕಾರಣ ಪಂಚಾಯತಿ ಇಲಾಖೆಯವರು ಸರಿಯಾದ ಸೂಕ್ತ ಕ್ರಮ ಕೈಗೊಳ್ಳಲಾರ್ದರೆ ಈ ಥರ ಸಮಸ್ಯೆ ಉಂಟು ಮಾಡಿದ್ದಾರೆ. ನಾವು ಈಗಾಗಲೇ ತಾಲೂಕು ಪಂಚಾಯತ್ ಹುಣಸಗಿ ಸಿ ಒ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ, ಈ ಥರ ನೀರಿನ ಸಮಸ್ಯೆ ಆಗಿದೆ ಅಂತೇಳಿ. ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅವರು. ಕೇಳಿದರೆ ಉಡಾಫೆ ಮಾತುಗಳನ್ನ ಆಡೋದು, ಬೇಜವಾಬ್ದಾರಿತನ ಮಾತುಗಳು ಆಡೋದು ಇದೆಲ್ಲ ಮಾಡ್ತಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಜಿಲ್ಲೆಗಳ ಹಲವಾರು ತಾಲೂಕಿನಲ್ಲಿ ಈ ಥರ ಸಮಸ್ಯೆಗಳಾಗಿದ್ದು, ಜಿಲ್ಲಾಡಳಿತ ಆವಾಗ ಬರುತ್ತೆ, ಆಗಿನ ಆಗಿನವರೆಗೆ ಏನಾಗುತ್ತೆ ಚಿಕಿತ್ಸೆ ಕೊಡ್ತಾರೆ, ಕೊಡಿಸ್ತಾರೆ, ಬರ್ತಾರೆ, ವಿಸಿಟ್ ಮಾಡ್ತಾರೆ, ಹೋಗ್ತಾರೆ. ಈ ಥರ ಪದೇ ಪದೇ ನಮ್ಮ ಜಿಲ್ಲೆಯಲ್ಲಿ ಈ ಥರ ಆಗ್ತಾ ಇದ್ರೆ ಈ ಸಮಸ್ಯೆಗಳ ಹೊಣೆ ಯಾರು, ಇದು ಯಾವ ರೀತಿ ಆಗ್ತದೆ, ಇದಕ್ಕೆಲ್ಲ ಮೂ ಕಾರಣ ಏನು, ಇದೆಲ್ಲ ಕೂಲಂಕುಷವಾಗಿ ಇದಕ್ಕೊಂದು ತಂಡ ರಚನೆ ಮಾಡಿ ಏನೆಂಬುದನ್ನು ಪರಿಶೀಲನೆ ಮಾಡಿ ಯಾರು ಇದನ್ನು ತಪ್ಪು ಮಾಡಿದ್ರೆ ಅವರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಏನಿದಾರಲ್ಲ, ಈ ಪಂಚಾಯತಿಯವರು ಅವರು ನಿರ್ಲಕ್ಷ್ಯದಿಂದ ಈ ಥರ ಆಗಿದೆ. ಅಲ್ಲಿನ ಪಿ ಡಿ ಒಗಳನ್ನ ತಕ್ಷಣ ಅಮಾನತು ಮಾಡಬೇಕು. ಯಾಕಂದರೆ ಅವರು ನಿರ್ಲಕ್ಷ್ಯದಿಂದಲೇ ಈ ಥರ ಕಾರಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಒಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತೇನೆ.
ಈಗಾಗಲೇ ನಮ್ಮ ನಾಲ್ಕು ಡೆತ್ನ ಆಗ್ಯಾವ ಆಲ್ರೆಡಿ. ಇದು ಬರೀ ವಾಂತಿ ಭೇದಿ ಪ್ರಕರಣದಿಂದನೇ. ಅದಕ್ಕೆ ಇಂಥ ಸ ವಾಂತಿ ಭೇದಿ ಪ್ರಕರಣ ಅಂತ ಸಣ್ಣ ಪ್ರಕರಣ ಅಂತ ಇವ್ರು ಮುಚ್ಚಾಕ್ತಾರೆ. ಆದ್ರೆ ಇದರಿಂದನೇ ಜೀವ ಹೋದಂಥವೂ ಆಗ್ಯಾವ. ಅದಕ್ಕಾಗಿ ಇದು ಎಲ್ಲಿ ಕೂಡ ಹಿಂಗೆ ಅಂದ್ರೆ ನೀರು ಅಂದ್ರೆ ಎಲ್ಲರಿಗೂ ಇವ್ರು ಆಟ ಆಡ್ತಾರೆ. ಹಂಗಾಗಿ ಏನದ ಇದಕ್ಕೆ ಮೂ ತಕ್ಕ ಸ ಇದಾಗ್ಬೇಕಂತ ಹ್ಞೂ.
ಈಗಾಗಲೇ ಜಿಲ್ಲೆಯಲ್ಲಿ ಸುಮಾರು ಒಂದು ಎರಡು ಮೂರು ಪ್ರಕರಣಗಳು ಕಲುಷಿತ ನೀರು ಕುಡಿದು ಮೃತಪಟ್ಟಂಥ ಸನ್ನಿವೇಶ ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ.
ಏನ್ ತ್ರಾಸ ಅಂತ
ಈ ಸ್ವಲ್ಪ
ಇನ್ಫೆಕ್ಷನ್ ಸಂಡಾಸ. ಈ ಮೂರ್ ದಿನ ಆಯ್ತಾ ನಮ್ಮ ಇಲ್ಲಿ ಅಡ್ಮಿಟ್? ಈಗ ಡಾಕ್ಟರ್ ಏನೋ ಮುಂದೆ ಹೋಗಂತ ಹೇಳಿದ್ರೆ ಮತ್ತೆ ಅಷ್ಟ್ರ ಮೇಲೆ ಆರಾಮ ಮುಂದೆ ಹೋಗಂತ ಹೇಳಿದ್ರ ಮತ್ ಅಲ್ಲಮ್ಮ, ಮತ್ತೆ ಯಾರನ್ನ ಬಂದ್ ಕಿರಣ ಮುಂದೆ ಹೋಗೋದು ಏನಾರ ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಆಗಲಿ ಅಥವಾ ಬೇರೆ ಏನಾರ ಸ್ವಲ್ಪ ಸಹಾಯ ಮಾಡ್ತಂತ ಏನಾರ ಯಾವ ಅಧಿಕಾರಿಗಳು ಬಂದ್ರೆ ಏನು ಹೇಳಲ್ಲ.
ಎಲ್ಲಿಗೆ ಹೋಗೋದು ಮುಂದೆ ಅವ್ರು ಮುಗಿದ ಹೆಚ್ಚಿನ
ನಾವು ಬಿಜಾಪುರ ಊರು
ಈ ನಿಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಪಿ ಡಿ ಅದಾರಲ್ಲ, ಅವ್ರು ಬಂದ ಕಿರಂದ ಏನಿತ್ತಂತಂದ್ರು ನಿಮ್ಮ ಖರ್ಚು ವೆಚ್ಚ ಎಲ್ಲ ನೋಡ್ಕೊಂತೀವಿ, ಅದು ಮುಂದೆ ಹಾಸ್ಪಿಟಲ್ ತಗೊಂಡು ಹೋದ್ರೆ ಅಂತ ಹೇಳಿ ಏನಾರ ಹೇಳ್ಯಾರ?
ಏನು ಹೇಳಿಲ್ರಿ ನಮಗ.
ನೀವು ಒಟ್ಟ ನೀವೇ ಎಲ್ಲ ಕೂತ್ಕೊಂಡ್ರೆ ಸರಿಯಾಗ ಅವ್ರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಏನ್ ಕೆಲಸ ಮಾಡಿ
ಕೂಲಿ ಕೆಲಸ ಮಾಡಿ.
ಯಾವಾಗ ಆಯ್ತಮ್ಮ?
ಇದು ಇವತ್ತಿಗೆ ಮೂರು ದಿವಸ ಆಯ್ತ್ರಿ. ಸಣ್ಣಗೆ ಅಂದ್ರೇನೆ ಈಗ ಒಂದು ಹದಿನೈದು ದಿವಸ ಆಯ್ತ್ರಿ ನಮಗೆ ಕೊಟ್ರತ ಅನ್ನೋದು.
ಹಾ,
ಸ್ವಲ್ಪ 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 ಚಲೋ ಆಗೈತನ ಈಗ ನಾಲ್ಕೈದು ದಿನ.
ಏನಾಗಲ್ಲ.
ಯಾಕಂತ
ಏನಾಗಲ್ಲ.
ಏ ದೇವ್ರು ನೀ ಎದೆ ಹೊಡ್ಯಕ್ ಹೋಗ್ಬೇಡ, ನಾವ್ ನಿಮ್ ಜೊತೆ.
ಇವ್ರು ಇರ್ತದ.
ಹಾ, ಏನೇ ಅಂತಂದ್ರು ನಿಮ್ಗೆ ಹೋಗ್ಬೇಡ, ಎದೆ ಹೊಡಿಬೇಡ, ಅದೇನ್ ತಲೆ ಕೆಡ್ಸಲ್ಲ.
ಮತ್ತೆ ಫೋನ್ ಮಾಡಿ ಹೆಚ್ಚಿನ ಔಷಧಿ ಇಲ್ಲೇ ತರಿಸ್ಕೊಡ ನಿಮ್ಗೆ ಎಲ್ಲಿ ದವಾಖಾನೆ ಮಾಡ್ತಾರ.
ವ್ಯವಸ್ಥೆ ಮಾಡ್ತೀವಿ. ಹಂಗೇನ ನಿಮ್ಗೆ ಮುಂದೆ ತ್ರಾಸ ಐತಂದ್ರು ನಾವು ಆಂಬುಲೆನ್ಸ್ ಏನಿಂದ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ನಿಮ್ಗೆ ಕಳಿಸ್ತೀವಿ. ಎದೆ ಹೊಡ್ಯಕ್ ಹೋಗ್ಬೇಡ್ರಿ, ಧೈರ್ಯದಿಂದ ಇರ್ರಿ, ಆಯ್ತಾ?
ಒಟ್ಟು ಎದುರು
ಏನೇ ಏನೇ ಆದ್ರೂ ಎದೆ ಹೊಡ್ಯಕ್ ಹೋಗ್ಬೇಡ್ರಿ. ಅದೇನೋ ಒಂದು ಆಕಸ್ಮಿಕ ಆಗ್ಯದ,
ಏನಾಗಲ್ಲ. ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕಂದ್ರೆ ಇಲ್ಲಿಯೇ ತರಿಸುವಂತ ಪ್ರಯತ್ನ ಮಾಡ್ತಾರೆ.
ಮಾಡ್ತೀವಿ. ದೊಡ್ಡ ದೊಡ್ಡ ಡಾಕ್ಟರ್ ಕರ್ಸ್ಕಿರಂದ್ರೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ, ಎದೆ ಹೊಡ್ಯಕ್ ಹೋಗ್ಬೇಡ್ರಿ.
ದೇವ್ರು ನೀ ಯಾಕೆ ಕುಡ್ದೆ?
ಆಯ್ತು, ನೀ ಅಳಬೇಡ, ಧೈರ್ಯದಿಂದ ಇರು. ಹಾ, ಅಳಕ್ ಹೋಗ್ಬೇಡ, ಏನಾಗಲ್ಲ, ಧೈರ್ಯದಿಂದ ಇರು, ಆರಾಮಾಗಿರು.
ಅದು ಹೊಲ್ದಾಗ ನಿನ್ನೆ ಎರಡು ಲೀಟರ್ ನೀರೆಲ್ಲ ತುಂಬ್ಕೊಂಡೋಗ್ಯಾನಂತ. ಹೊಲಕ್ಕೆ ಹೋಗ್ಯಾನ, ಚೂರಾಗ ಇದು ನೀರು ತುಂಬ್ಕೊಂಡೋಗ್ಯಾನ.
ಆಯ್ತಾಯ್ತು ಅಣ್ಣ, ನೀ ಆರಾಮಾಗಿರ, ಏನು ಎದೆ ಹೊಡ್ಯಕ್
ಆಯ್ತಾಯ್ತು, ಏನು ತಲೆ ಕೆಡ್ಸ್ಕೊಬೇಡ.
ಅಳಬೇಡ, ಏನು ಅಳಬೇಡ.
ಹೋಗ್ಬೇಡ,
ಏನಿದ್ರು ಬ- ಇನ್ನೂ ಹೆಚ್ಚು ಹೆಚ್ಚಿನ ಡಾಕ್ಟರ್ ಡಾಕ್ಟರ್
ನಾವ್ ಇರ್ತೀವಿ, ಆಯ್ತಾ?
ಆಯ್ತು.
ಅದೇ ಅದೇ ಏ ಡಾಕ್ಟರ್ ಏನಂದ್ರ ಆದ್ರೆ
ಆಯ್ತು ಆಯ್ತು.
ಏನ್ ಮುಂದೆ ಹೋಗಂದ್ರ ಹಿಂಗ?
ಬಿ ಪಿ ಕಮ್ಮಿ.